ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಏಯ್ ಏಯ್ ಪೆಂಗ್ಯ ನನ್ನ ಮಗನೇ, ನೀವು ಇಷ್ಟೆಲ್ಲ ಅವಮಾನ ಮಾಡಿದ್ರು ಕೂಡ ಛೀ ಥೂ ಮನೆ ಬಿಟ್ಟು ಹೋಗು ಅಂತ ಅಂದರೂ ಕೂಡ ಇದೇ ಮನೆಯಲ್ಲಿ ಯಾಕಿದ್ದೀನಿ ಗೊತ್ತೇನೋ ಯಾಕಿದ್ದೀನಿ ಗೊತ್ತೇನೋ ನನ್ನ ಸ್ವಾಭಿಮಾನನೂ ಬಿಟ್ಟು ಮನೆಯಲ್ಲಿದ್ದೀನಿ. ಇದಕ್ಕೆಲ್ಲ ಕಾರಣ ದೇವರು, ನನ್ನ ದೇವರು ನಮ್ಮ ಅಪ್ಪ. ನಮ್ಮ ಅಪ್ಪ ಇರೋವರೆಗೂ ನಾನು ಈ ಮನೆಯಲ್ಲಿ ಇರ್ತೀನಿ ಕಣೋ. ನಮ್ಮ ಅಪ್ಪ ಇರೋವರೆಗೂ ಮಾತ್ರ ನಾನು ಈ ಮನೆಯಲ್ಲಿರೋದು. ಇಲ್ಲ ಅಂತಂದರೆ ನಂದು ಮಿನ್ನೊಂದು ನೀವು ಸ್ಟ್ಯಾಚು ಕಟ್ಟಿ ಲಾನಲ್ಲಿಟ್ಟು ನಿಮ್ಮ ಕಾಲು ತೊಳೆದು ದಿನ ಪೂಜೆ ಮಾಡಿ ನೀರು ಕುಡಿತೀನಿ. ಇರು ಅಂದರೆ ಇರೋದಿಲ್ಲ. ನಾನು ಎಕ್ಕಡ ನಾನು ಎಕ್ಕಡನೂ ಕೂಡ ಇಲ್ಲಿ ಬಿಟ್ಟೋಗೋದಿಲ್ಲ ಕಣೋ. ಹಳೆ ಕಿತ್ತೋಗಿರೋ ಚಪ್ಪಲಿ ಅಂತ ಎಸ್ತೋಗ್ತಾ ಇರ್ತೀನಿ. ನಮ್ಮಪ್ಪ ಜೀವಂತವಾಗಿರೋವರೆಗೂ ನಾನು ಈ ಮನೆಯಲ್ಲಿ ಇರ್ತೀನಿ ಕಣೋ. ನಮ್ಮ ಅಪ್ಪಂಗೆ ನಾನಿಲ್ಲ ಅಂತಂದರೆ ಒಂದು ತುತ್ತು ಹಿಟ್ಟಾಕ್ತೀರೇನೋ ನೀವು? ಇಲ್ಲ, ಹಾಕಲ್ಲ. ಬರೀ ನಿಮ್ಮ ಅಮ್ಮನ ಹೆಸ್ರನ್ನ ಅಂಗಡಿಗೆ ಇಕ್ಕಕ್ಕೆ ಎಷ್ಟೋ ಯೋಚನೆ ಮಾಡಿದೆ, ಹಾಂ ಎಷ್ಟೋ ಯೋಚನೆ ಮಾಡಿದೆ ನೀನು. ನಿನ್ನ ನಾನು ಇಲ್ಲಿ ನಂಬ್ಕೊಂಡು ನಮ್ಮ ಅಪ್ಪ ಅಮ್ಮನ ಬಿಟ್ಟೋಗ್ತೀನಿ ಅಂತ ಅಂದ್ಕೊಂಡಿದ್ಯಾ? ನಾನಿಲ್ಲ ಅಂತಂದರೆ ನಮ್ಮ ಅಪ್ಪಂಗೆ ಒಂದು ಹೊತ್ತು ಊಟ ಹಾಕ್ತೀಯೇನೋ ನೀನು ಅಂತ ಹೇಳಿ ಕೇಳ್ತಾರೆ. ಅದಾದಮೇಲೆ ದೇವರು ದೇವರು ಕಣೋ ನಮ್ಮಪ್ಪ, ನಮ್ಮಪ್ಪ ದೇವರು, ನನಗೋಸ್ಕರ ನನ್ನ ಮಕ್ಕಳು ಈ ಹೊರ್ಗಡೆ ಮಲ್ಕೋತಾರಲ್ಲ ಅಂತ ಹೇಳಿ ಒಂದು ರೂಮ್ ಕಟ್ಟಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ರು. ಆದರೆ ನೀವು ನೀವೇನೋ ಮಾಡಿದ್ರಿ, ಅವಮಾನ ಮಾಡಿದ್ರಿ. ಯಾಕೆ ನಮ್ಮ ಅಪ್ಪಂಗೆ ರೂಮ್ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಮನೆ ಯಾವಾಗಲೂ ನಂದು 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 ಅಂತ ಹೇಳ್ಕೊಂಡು ಒಡ್ಡಾಡ್ತೀಯಲ್ಲ ಸಕ್ಕರೆ. ಈ ಮನೆ ಎಷ್ಟಮ್ಮ ಇತ್ತು, ಎಷ್ಟಿತ್ತು ಮನೆ? ಇಲ್ಲಿ ಸೋಫಾ ಇಡ್ತಿದ್ದ, ಇಲ್ಲಿ ಮಂಚ ಇಡ್ತಿದ್ದ, ಇಲ್ಲಿ ಮೂರು ರೂಮ್ ಇತ್ತ, ಬೇಡ ನಾಲ್ಕು ರೂಮ್ ಇತ್ತ, ಒಂದು ರೂಮು ಒಂದು ರೂಮು ಇರಲಿಲ್ಲ. ಪಕ್ಕದಲ್ಲಿ ಒಂದು ಕಮೋಡ್ ಇದ್ದರೆ ನಡ್ದಾಡೋಕ್ಕೂ ಜಾಗ ಇರ್ತಿಲ್ಲ. ಟೆನ್ ಬೈ ಟೆನ್ ಇತ್ತು ನಿನ್ನ ಮನೆ. ಇದನ್ನ ಇಷ್ಟು ದೊಡ್ಡದಾಗಿ ಅರವತ್ತು ಎಂಬತ್ತು ಅಗಲ ಮಾಡಿ ಮೂರು ಜನ ಮಕ್ಕಳಿರೋಂಗೆ ಮಾಡಿದ್ದು ನಮ್ಮ ಅಪ್ಪ, ನಮ್ಮಪ್ಪ ರಂಗನಾಥು. ಅವ್ರಿಗೆ ಈ ಮನೆ ನಂದು ನಂದು ಅಂತ ಹೇಳಿ ಅವಮಾನ ಮಾಡ್ತೀಯ. ಯಾಕಮ್ಮ, ಯಾಕಾಗ್ತಾ ಇಲ್ಲ ನಮ್ಮ ಅಪ್ಪನ ಕೈಯಲ್ಲಿ ಕಟ್ಟೋಕ್ಕೆ? ಇಷ್ಟೆಲ್ಲನೂ ಮಾಡಿಲ್ವ ನಮ್ಮಪ್ಪ? ಇದಕ್ಕೆಲ್ಲ ಕಾರಣ ಇದರಲ್ಲ ಅವರು. ಲೋ, ನಾನೇನೋ ಮಾಡಿದೆ ಅಂತ ಹೇಳಿದಾಗ, ನೀನೆಲ್ಲ ಮಾಡಿದ್ದು, ನೀನು ಕಟ್ಕೊಂಡು ಬಂದಿದ್ದೀಯಲ್ಲ ಈ ಕುಳ್ಮಿಠಾಯಿ, ಈ ಕುಳ್ಮಿಠಾಯಿಯ ರಮ್ಮ ಅವರಪ್ಪ ವಾಸುದೇವ. ನಮ್ಮಪ್ಪ ಅಮ್ಮನ ಬಗ್ಗೆ ಮಾತಾಡಬೇಡಿ ನೀವು. ಮಾತಾಡ್ತೀನಮ್ಮ, ಮಾತಾಡ್ತೀನಿ. ನಮ್ಮಪ್ಪ ಹೇಳಿಲ್ವೇ ನಮ್ಮ ಅವತ್ತು ಎ ಸಿ ತಂದಾಗ ನಮ್ಮ ಮನೆಗೇನು ಬೇಡ ಅಂತೇಳಿ? ಯಾಕಮ್ಮ ನಿಮ್ಮಮ್ಮ ದುಡ್ಡು ತಗೊಂಡು ಬಂದರು? ಯಾಕೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತನಾ? ಮೂರು ಜನ ಮಕ್ಕಳಿಲ್ವಮ್ಮ ನಾವು, ನಾವು ಕಟ್ಟಿಸ್ತೀವಿ ಮನೇನ. ನಿಮ್ಮಮ್ಮ ಯಾಕಮ್ಮ ದುಡ್ಡು ತೊಗೊಬಂದು ಕೊಡಬೇಕು? ನಮ್ಮ ಅಪ್ಪಂಗೆ ಆಗಲ್ಲ ಅಂತ ತಾನೇ ಮನೆ ಕಟ್ಕೊಟ್ಬಿಟ್ಟು ನಿಮಗೆ ದುಡ್ಡು ಕಟ್ ದುಡ್ಡು ತಗೊಂಡು ರೂಮ್ ಕಟ್ಕೊಳ್ಳೋ ಯೋಗ್ಯತೆ ಇಲ್ಲ, ನಾವು ಕಟ್ಸ್ಕೊಟ್ಟಿವಿ ನಾವು ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಸ್ವಾಭಿಮಾನಕ್ಕೆ ಅವಮಾನ ಮಾಡೋಕ್ಕೆ ತಾನೇ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಅಪ್ಪ ನೀನೇನು ಮಾತಾಡಬೇಡಪ್ಪ, ನೀನೇನು ಮಾತಾಡಬೇಡ ಕಣಪ್ಪ, ನೀನೇನು ಭಯ ಪಡ್ಕೊಬೇಡ.
ನೀನು ನಮ್ಮ ರೂಮ್ ಬಗ್ಗೆ ಏನು ಯೋಚನೆ ಮಾಡಬೇಡ ಕಣಪ್ಪ, ನಾವು ರೂಮ್ನ ಕಟ್ಟಿಸ್ಕೋತೀನಿ ಅಂತ ಹೇಳಿ ಹೇಳ್ತಾರೆ. ಮಗನೇ ನೋಡು, ಇಷ್ಟು ಹೊತ್ತಲ್ಲಿ ನೀನು ನೆಮ್ಮದಿ ಹಾಳು ಮಾಡಿರೋರ್ಗೋಸ್ಕರ ನೀನು ಕುಡಿದು ಇಡೀ ಮನೆ ನೆಮ್ಮದಿನ ಹಾಳು ಮಾಡೋದು ಸರಿಯಲ್ಲಪ್ಪ, ಹೋಗು ಮಲ್ಕೋ ಅಂತ ಹೇಳಿದಾಗ, ಹೋಗ್ತೀನಪ್ಪ ಹೋಗ್ತೀನಿ, ಆದರೆ ನೀನು ದೇವರು ಕಣಪ್ಪ, ನೀನು ಆರೋಗ್ಯವಾಗಿ ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು ಕಣಪ್ಪ, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಕಣಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಇವನು ಇಡೀ ರಾಮಾಯಣ ಮುಗಿಯಲ್ಲ, ಇಡೀ ದಿನ ರಾತ್ರಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದರೆ ಇಡೀ ದಿನ ರಾತ್ರಿ ಎಲ್ಲ ಮಾಡ್ತಾನೆ. ಹೋಗಿ ಮಲ್ಕೋ ಹೋಗಿ ಪಾಪ, ನೀವೆಲ್ಲ ದುಡ್ಕೊಂಡು ಬಂದು ಸುಸ್ತಾಗಿರ್ತೀರ, ಹೋಗಿ ಹೋಗಿ ಮಲ್ಕೋ ಹೋಗಿ ಅಂತ ಹೇಳಿದಾಗ, ನೋಡಪ್ಪ ನನ್ನ ಹೆಂಡ್ತಿಗೆ ಎಷ್ಟೆಲ್ಲ ಅವಮಾನ ಮಾಡ್ತಾರೆ, ಅವಳು ಹೂ ಮಾರೋಳು, ಯೋಗ್ಯತೆ ಇಲ್ಲ ಅಂತ ಎಲ್ಲ ಅಂತಾರೆ, ನಾನು ಕಟ್ಟಿ ತೋರಿಸ್ತೀನಿ ಕಣಪ್ಪ, ಅಯ್ಯೋ ಅವ್ನು ಕಟ್ಟಿದರೆ ಕಟ್ತಾನೆ, ನೀವು ಹೋಗ್ರೋ ಮಲ್ಕೊಳ್ಳಿ ಅಂತ ಹೇಳಿ ಅವರೆಲ್ಲರೂ ಅಲ್ಲಿಂದ ಹೋಗ್ಬಿಡ್ತಾರೆ. ಅದಾದಮೇಲೆ ಸೂರ್ಯ, ಅಪ್ಪ ನನ್ನ ಕ್ಷಮಿಸ್ಬಿಡಪ್ಪ ಅಂತ ಹೇಳಿ ಕಾಲಿಗೆ ಬಂದು ಬಿದ್ದುಬಿಡ್ತಾನೆ. ಅಯ್ಯೋ ಮೀನಾ ಹೋಗಮ್ಮ ಹೋಗು, ಅಪ್ಪನ ಕರ್ಕೊಂಡೋಗಿ ರೂಮಿಗೆ ಬಿಟ್ಬಿಡಮ್ಮ, ಇಲ್ಲಾಂದರೆ ಬಿಕ್ಲಿಸಿ ಬಿಕ್ಲಿಸಿ ಹತ್ಬಿಡ್ತಾರೆ, ಕರ್ಕೊಂಡೋಗಮ್ಮ ಅಂತ ಹೇಳಿ ಹೇಳ್ತಾರೆ. ಕರ್ಕೊಂಡೋಗಿ ರೂಮಿಗೆ ಬಿಡ್ತಾಳೆ. ಆಗ ರಂಗನಾಥರು ಓಡಾಡ್ತಾ ಇರ್ತಾರೆ. ಆಗ ರೀ ಬಂದ್ರಿ ಮಲ್ಕೊಳ್ಳಿ ಅಂತ ಹೇಳಿದಾಗ ನಿದ್ದೆ ಬರಬೇಕಲ್ಲ, ಅಯ್ಯೋ ಮಾಡಿರೋ ಕರ್ಮಕ್ಕೆ ಏನು ಮಾಡೋದಕ್ಕಾಗುತ್ತೆ, ಅನುಭವಿಸ್ಬೇಕಲ್ವಾ. ಹೌದು ಕಣೆ, ಕರ್ಮದಲ್ಲಿ ಎರಡು ವಿಧ ಇರುತ್ತೆ, ಒಂದು ಕೆಟ್ಟ ಕರ್ಮ, ಒಂದು ಒಳ್ಳೆ ಕರ್ಮ. ಕೆಟ್ಟ ಕರ್ಮ ಪಕ್ಕದಲ್ಲೇ ಕೂತಿದೆ, ಒಳ್ಳೆ ಕರ್ಮ ಪಾಪ ಒಂಟಿ ಪಿಶಾಚಿಯಾಗಿ ಅಲ್ಲೆಲ್ಲೋ ಕೂತಿದೆ. ಏನ್ರಿ ಹೀಗೆ ಹೇಳ್ತಾ ಇದ್ದೀರಾ, ಛೀ ನಾಚಿಕೆ ಮಾನ ಮರ್ಯಾದೆ ಇಲ್ವೇನೆ ನಿನಗೆ, ಹೆತ್ತಿರೋಳೆ ಈ ಥರ ಮೋಸ ಮಾಡ್ತೀಯಾ, ಹೆತ್ತಮ್ಮ ಹೆತ್ತೊಟ್ಟೆನೇ ಅವನ್ನ ಭೇದ ಭಾವ ಮಾಡ್ತಾ ಇದೆ, ಜೊತೆಗೆ ಹುಟ್ಟಿರೋ ಅಣ್ಣ ಶತ್ರು ಥರ ನೋಡ್ತಾನೆ, ಹೇಗೆ ತಡ್ಕೋತಾನೆ ಅದನ್ನೆಲ್ಲ, ಏನೇ ಮಾಡಿದ್ದಾನೆ ಅಂತ ಪಾಪ ಅವನು ಅಂತ ಹೇಳಿದಾಗ, ಅಯ್ಯೋ ಅವನು ಆ ರೀತಿ ಮಾಡಿದ್ರೆ ನಾವೇನ್ರಿ ಮಾಡೋಕ್ಕಾಗುತ್ತೆ, ನಾನು ಛೀ ಮಾತಾಡಬೇಡ, ಬಿತ್ಕೊಳ್ಳೆ ಬಿತ್ಕೊಳ್ಳೆ ನೀನು, ನೀವು ಬಿತ್ಕೊಳ್ಳೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವ್ಳು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ಮೀನಾ ಸೂರಿನ, ರೀ ಬನ್ನಿ ಊಟ ಮಾಡಿ. ನಂಗೆ ಬೇಡಮ್ಮ ಊಟ ಬೇಡ ಮೀನಾ, ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ಅವ್ರು ಹಂಗೆಲ್ಲ ಮಾತಾಡ್ತಾರೆ ಅಂತ ಬೇಜಾರು ಮಾಡ್ಕೋಬೇಡ ರೀ, ನಾನು ಹಾಗೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮ ಬಗ್ಗೆ ನಾನು ತುಂಬ ಚೆನ್ನಾಗಿ ಗೊತ್ತಲ್ವಾ, ನನ್ನ ಬಗ್ಗೆ ಹಂಗೆಲ್ಲ ಮಾತಾಡ್ತಾರೆ ಅಂತ ನೀನು ಬೇಜಾರಾಗಬೇಡಮ್ಮ, ನಿಮ್ಮ ಬಗ್ಗೆ ಯಾರು ಏನು ಮಾತಾಡ್ಕೊಂಡ್ರೆ ಏನು, ನನಗೆ ಮಾವಂಗೆ ನೀವೇನು ಅಂತ ತುಂಬ ಚೆನ್ನಾಗಿ ಗೊತ್ತಲ್ವಾ, ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಡೈನಿಂಗ್ ಟೇಬಲ್ ಹತ್ರ ಕರ್ಕೊಂಡು ಬಂದು ಊಟ ಕೊಡ್ತಾಳೆ. ನೀನು ಊಟ ಮಾಡ್ದಮ್ಮ? ಹಾರಿ ನಂದಾಯಿತು, ನೀವು ಊಟ ಮಾಡಿ. ನಾನು ರೂಮ್ ಕಟ್ತೀನಿ ಮೀನಾ, ಕಟ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ, ಅವರೆಲ್ಲ ಎಷ್ಟು ಬೇಜಾರು ಮಾಡ್ತಾರಮ್ಮ, ಅವನು ಇದ್ದಾನಲ್ಲ ಅವನು ಮನೋಜ ಪೆಂಗ್ಯ, ಅವನು ನಮ್ಮ ಅಪ್ಪನ ದುಡ್ಡನ್ನ ಹೊತ್ಕೊಂಡೋಗಿದ್ದಾನೆ, ಅದಕ್ಕೆ ನಿಯತ್ತು ನಿಯತ್ತು ಬೇಕು ಅಂತ ಹೇಳಿ ಅವನಿಗೆ ಅವತ್ತು ರೌಡಿಗಳಿಗೆಲ್ಲ ಹೊಡೆದು ಜಗಳ ಮಾಡಿ ಓನರ್ ಹತ್ರ ಮಾತಾಡಿ ಇವನಿಗೆ ಶೋರೂಮ್ ಮಾಡಿಸ್ಕೊಟ್ಟೆ. ಯಾಕೆ ಗೊತ್ತಾ, ನಮ್ಮ ಅಪ್ಪನ ದುಡ್ಡು ಹೊತ್ಕೊಂಡೋಗಿದ್ದಾನಲ್ಲ ಆ ಹುಡುಗಿ ಬಂದು ಕೊಡಲ್ಲ, ಅವನೇ ದುಡ್ದು ತೀರಿಸ್ಲಿ ಅಂತ ಹೇಳಿ. ನಿಯತ್ತೇ ಇಲ್ಲ ಕಣಮ್ಮ ಮೀನವ್ರಿಗೆ, ನಿಯತ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ರೀ ಅದ್ರ ಬಗ್ಗೆ ಆಮೇಲೆ ಮಾತಾಡಿದ್ರಾಗುತ್ತೆ, ಊಟ ಮಾಡು. ಊಟ ಸೇರಲ್ಲಮ್ಮ, ಊಟ ಸೇರಲ್ಲ, ನಂಗೆ ಬೇಡ ಬೇಡ ಅಂತಿರ್ತಾನೆ. ರೀ ಒಂದು ಸ್ವಲ್ಪ ಊಟ ಮಾಡಿ, ನೀವೇನು ಅಂತ ನಂಗೆ ಗೊತ್ತಲ್ವಾ, ಮಾವನಿಗೂ ನೀವೇನು ಅಂತ ಗೊತ್ತು, ನೀವು ಬೇಜಾರು ಮಾಡ್ಕೋಬೇಡಿ, ಊಟ ಮಾಡಿ ಊಟ ಮಾಡಿ ಅಂತ ಹೇಳಿದಾಗ ಮಾಡ್ತೀನಿ ನಾನು ಊಟ ಮಾಡ್ತೀನಿ, ಊಟನೂ ಮಾಡ್ತೀನಿ, ರೂಮ್ನು ಕಟ್ತೀನಿ, ನೋಡ್ತಾ ಇರು ಅಂತ ಹೇಳಿ ಹಾಗೆ ಊಟ ಮಾಡ್ತಾ ಇರ್ತಾನೆ. ಬೆಳಗಾಗ್ಬಿಟ್ಟಿರುತ್ತೆ, ಎಲ್ಲರೂ ಎದ್ದು ಬರ್ತಾ ಇರ್ತಾರೆ. ಆಗ ಅಯ್ಯೋ ಇದ್ಯಾರು ಇಷ್ಟೊತ್ತಿಗೆ ಪೂಜೆ ಮಾಡ್ತಾ ಇದ್ದಾರೆ, ನಮ್ಮನೆಯವ್ರು ಏನಾರುನಾ ಅಂತ ಹೇಳಿದಾಗ ಶಾಂತಿ ಕಾಫಿ ಆಯ್ತೇನೆ ಅಂತ ಬರ್ತಾರೆ. ಆಗ ನೀವೆಲ್ಲ ಇದ್ದೀರಾ, ಇನ್ಯಾರು ಪೂಜೆ ಮಾಡಿದ್ದು, ಓ ಇದು ಇಲ್ಲೇ ಇದೆ ಅಂತ ಹೇಳಿ ಹೇಳ್ತಾಳೆ ಮೀನಾ ನೋಡ್ಬಿಟ್ಟು. ಹಾಗಿದ್ರೆ ರೋಹಿಣಿನೋ ಶ್ರುತಿನೋ ಇರಬೇಕು, ಮನೋಜ್ ಬೇಗ ಎದ್ದು ಬನ್ನಿ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಅಲ್ಲ, ಹಾಗಿದ್ರೆ ಶ್ರುತಿನೇ. ಹೌದು ಪಾಪ ಮಗು ಎಲ್ಲ ಕಲ್ತ್ಕೋತಾ ಇದೆ, ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ ಅಂತ ಹೇಳಿ ನಿಂತ್ಕೋತಾರೆ. ಅಷ್ಟರಲ್ಲಿ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಅಂತ ಹೇಳಿ ಬಂದು ನಿಂತ್ಕೋತಾಳೆ. ಹಾಂ ಎಲ್ಲರೂ ಇದ್ದಾರೆ, ಯಾರು ಪೂಜೆ ಮಾಡ್ತಾ ಇರೋದು ಅಂತ ಹೇಳಿ ನೋಡ್ತಾರೆ. ಎಲ್ಲರೂ ಒಂದ್ಸಲ ಉಗೆ ಮಾದಪ್ಪನ ಪಾದಕ್ಕೆ ಉಗೆ ಅಂದ್ರಪ್ಪ ಉಗೆ ಅನ್ನಿ ಅಂತ ಹೇಳಿ ಹೇಳಿದ ತಕ್ಷಣವೇ ಸೂರ್ಯನ ದೇವ್ರ ಮನೇಲಿ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಏನೋ ಇವನಾ ಅಂತ ಹೇಳಿದಾಗ, ಅಯ್ಯೋ ಮಾದಪ್ಪ ನಮ್ಮ ತಪ್ಪನ್ನೆಲ್ಲ ಕ್ಷಮಿಸ್ಬಿಡಪ್ಪ, ಏನೋ ಅಪಚಾರ ಆಗೋಗ್ಬಿಡ್ತು, ಯಾರ್ಯಾರೋ ಅವಮಾನ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಹಂಗೆ ಮಾಡಿಬಿಟ್ಟೆ ಕಣಪ್ಪ, ಕ್ಷಮಿಸ್ಬಿಡಪ್ಪ ಕ್ಷಮಿಸ್ಬಿಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನ್ನೆ ಮಾಡಿರೋ ಅವಾಂತರಕ್ಕೆ ಶಿಕ್ಷೆ ಮಾ ತಪ್ಪಿಗೆ ಶಿಕ್ಷೆ ಪಡ್ಕೋತಾ ಇದ್ದಾರೆ, ಸಾರಿ ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ ರೋಹಿಣಿ, ಅವನು ತಪ್ಪು ಮಾಡಿದ್ದು ನನ್ನ ಬಗ್ಗೆ ಅಲ್ವಾ ಕೆಟ್ಟದಾಗಿ ಮಾತಾಡಿದ್ದು, ಅವಮಾನ ಮಾಡಿದ್ದು, ನನ್ನ ಹತ್ರ ತಾನೇ ಕ್ಷಮೆ ಕೇಳಬೇಕು ಅಂತ ಹೇಳಿದಾಗ ಮನೋಜ್ ಅಂತ ಹೇಳಿ ಹೇಳ್ತಾಳೆ. ಸುಮ್ಮನೆ ನಿಂತ್ಕೋತಾರೆ. ತಗೊಳ್ಳಿ ತಗೊಳ್ಳಿ ಎಲ್ಲ ಆರತಿ ತಗೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಪ್ಪ ಸ್ನಾನ ಮಾಡಿಲ್ಲ ಕಣಪ್ಪ, ಅಯ್ಯೋ ನಿನ್ನ ಮನಸ್ಸು ಒಂಥರ ಶುದ್ಧ ಕಣಪ್ಪ, ಗಂಗೆ ಅಷ್ಟೇ ಪವಿತ್ರ ನೀನು, ತಗೋ ನಡೆಯುತ್ತೆ, ಸಕ್ಕರೆ ನೀವು ತಗೋಬೋದು ತಗೊಳ್ಳಿ ಅಂತ ಹೇಳ್ದಾಗ ಕೊಡ್ತಾನೆ. ನಾನು ಮುದ್ದಿನ ಹೆಂಡ್ತಿ ತಗೊಳ್ಳಿ ಅಂತ ಹೇಳ್ತಾರೆ. ಮನೋಜ ಮಾಡ್ಕೊಳ್ಳೋಕೆ ಬರ್ತಾರೆ. ಏ ಛೀ ಥೂ ಥೂ, ಕೊಳ್ಕ ಕೊಳ್ಕ ಕಣೋ ನೀನು, ಏ ಈಗೇನು ಹೇಳ್ದಲ್ಲೋ ನೀನೇ ಅಂತರಂಗ ಪರಿಶುದ್ಧ ಅಂತ, ನೀನೊಂಥರ ಪಿಶಾಚಿ ಪಿಶಾಚಿ ಥರ ಕಣೋ, ಗರಗರ ಅಂತ ಸುತ್ತಾ ಇರ್ತೀಯ, ಕೊಳಕ್ ಮುಡಿದೆ ಹೋಗ ಕಡೆ, ಆ ಈ ಮೈ ಎಲ್ಲ ತುಂಡ್ಕೊಂಡು ಬಂದ್ಬಿಟ್ಟಿದ್ದಾನೆ ಇಲ್ಲಿ ಆರ್ತಿ ತೊಳ್ಕೆ ಹೋಗಿ ತಗೋ ಆ ಕಡೆ ಅಂತ ಹೇಳಿ ಹೇಳ್ತಾರೆ. ಸರಿ ರೋಹಿಣಿ ಪೌಡ್ರಮ್ಮ ನೀವು ತಗೋಬೋದು ಅಂದಾಗ ಅವಳು ತಗೊಳ್ಳಲ್ಲ, ಸುಮ್ಮನೆ ನಿಂತ್ಕೋತಾನೆ. ಹಾಂ ನೀವು ತಗೋಬೋದು ಅಡುಗೆ ಭಟ್ಟ ತಗೊಳಪ್ಪ, ನೂರು ಕಾಲ ಇಬ್ಬರು ಖುಷಿ ಖುಷಿಯಾಗಿರಿ ಅಂತ ಹೇಳಿ ಕೊಡ್ತಾನೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ. ಅದು ಅಪ್ಪ ನಾನು ನಿನ್ನೆ ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಇವರು ಅವಮಾನ ಮಾಡಿಬಿಟ್ರಲ್ಲ, ತಡ್ಕೊಳ್ಳೋದಕ್ಕಾಗಲಿಲ್ಲ. ಸಕ್ಕರೆ ನನಗೆ ಎಷ್ಟೆಲ್ಲ ಅವಮಾನ ಮಾಡಲಿ ಅದನ್ನ ನಾನು ತಡ್ಕೋತೀನಿ ಕಣಪ್ಪ, ಆದರೆ ಮೀನುಂಗೆ ಹಂಗೆಲ್ಲ ಅವಮಾನ ಮಾಡಿದ್ರಲ್ವಾ, ನನ್ನ ಮಗುನ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹೋಗಿ ಒಂದು ಟ್ವೆಂಟಿ ಟ್ವೆಂಟಿ ಹೊಡೆಯೋಣ ಅಂತ ಹೋಗ್ಬಿಟ್ಟೆ, ಮಾತಾಡ್ಕೊಂಡು ಮಾತಾಡ್ಕೊಂಡು ಫುಲ್ ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಿ ಹೋಗ್ಬಿಟ್ಟಿದ್ದೆ, ಗೊತ್ತೇ ಆಗಲಿಲ್ಲ ಕಣಪ್ಪ. ಅದಕ್ಕೆ ಕ್ಷಮಿಸ್ಬಿಡಪ್ಪ, ಇಲ್ಲ ಹೆಂಡ್ತಿ ನಿನ್ನ ಕ್ಷಮಿಸ್ಬಿಡೆ ನೋಡಪ್ಪ, ನಾವು ನಮಗೆ ಹೊಸದು ಅನ್ಸಲ್ಲ, ಹಳೇದೇ ಅನ್ಸುತ್ತೆ, ಕ್ಷಮಿಸ್ಬಿಡ್ತೀವಿ, ಆದರೆ ನಿನ್ನೊಳಗೂ ಕೂಡ ಅಂಗಾಂಗಗಳಿದೆಯಲ್ವಾ, ಅದಕ್ಕೆ ಪ್ರತಿದಿನ ನೋವಾಗುತ್ತಲ್ವ, ಅದಕ್ಕೂ ಕ್ಷಮೆ ಕೇಳಬೇಕಪ್ಪ ನೀನು ಅಂತ ಹೇಳಿದಾಗ, ಹ್ಞೂ ಆಯಿತು ಆಯಿತು ಕೇಳ್ತೀನಿ ಅಪ್ಪ, ಇನ್ನು ಮುಂದೆ ನೀನು ನಮಗೆ ರೂಮ್ ಕಟ್ಕೊಡ್ಬೇಕು ಅಂತ ಯೋಚನೆ ಮಾಡಬೇಡ, ನಮಗೆ ರೂಮೇನು ಬೇಡ, ನಾವೆಲ್ಲೋ ಇಲ್ಲೇ ಬಿತ್ಕೋತೀವಿ ಅಂತ ಹೇಳ್ತಾನೆ. ಇಷ್ಟು ದಿನ ಅದನ್ನೇ ತಾನೇ ಹೇಳಿದ್ದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏಯ್ ಮುಚ್ಚೆ ಬಾಯ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಅಂದರೆ ನಮ್ಮ ಅಪ್ಪ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ನಾವೇ ಕಟ್ಕೋತೀವಿ ರೂಮ ಅಂತ ಹೇಳಿದೆ. ಈಗಾಗಲೇ ಒಡವೆ ಕೊಡಿಸ್ತೀನಿ ಅಂತ ಹೇಳಿ ಕಮಿಟ್ಮೆಂಟ್ ಕೊಟ್ಟಿದ್ದೀರಾ, ಈಗ ರೂಮಾ ಆಗದೆ ಇರೋ ಕೆಲಸ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಆಗ ಯಾಕಾಗಲ್ಲ, ನನ್ನ ಗಂಡ ಮಾಡೇ ಮಾಡ್ತಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಇವನಿಗೋ ರಾತ್ರಿ ಹೊತ್ತು ಭ್ರಮೆ, ಕುಡ್ದು ಭ್ರಮೆನಲ್ಲಿ ಸುತ್ತಾನೆ ಈ ಅಮ್ಮ ಬೆಳ್ ಬೆಳಗ್ಗೆನೆ ಅಂತ ಹೇಳಿದಾಗ, ಏಯ್ ಚಿತ್ತು, ಒಂದು ಹೆಣ್ಮಗು ಬಗ್ಗೆ ಮಾತಾಡೋದಕ್ಕೆ ನಾಚಿಕೆ ನಾಚಿಕೆ ಆಗಲ್ವೇನೋ, ಯಾರೋ ಯಾರೋ ನೀನು ಯಾರೋ ನೀನು ಅವ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಕೋಪ ಮಾಡ್ಕೊಳ್ದೆ ಬೇಜಾರು ಮಾಡಿಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಬಿಡಪ್ಪ ಬಿಡು, ಈ ಮನೆಯಲ್ಲಿ ಹೆಣ್ಮಕ್ಳು ಅಣ್ಣ ತಮ್ಮ ತಂಗಿ ಹೀಗೆ ನಾದಿನಿ ಅಂತ ಎಲ್ಲ ಕೊಟ್ಟಿರ್ತಾರೆ. ಯಾಕೆ ಹೇಳೋ, ದೇವ್ರು ಎಲ್ಲ ಕಡೆನೂ ಇರೋದಕ್ಕಾಗೋದಿಲ್ಲ. ನಿಮ್ಮ ಸಂಬಂಧಗಳೆಲ್ಲಾರ ದೇವ್ರನ್ನ ಕಳ್ಕೊಂಡು ನೀವು ಮಾಡೋ ಕೆಲಸದಲ್ಲಿ ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳಿ. ಇಂಥ ದರಿದ್ರ ಪೆಂಗ್ಯ ನನ್ನ ಮಗಂಗೆ ಅದೆಲ್ಲ ಎಲ್ಲಿ ಗೊತ್ತಾಗಬೇಕು, ಬಿಟ್ಟಾಕಪ್ಪ ಥೂ ಅಂತ ಹೇಳಿದಾಗ, ಮಾವ ನೀವೇನು ಬೇಜಾರು ಮಾಡ್ಕೋಬೇಡಿ, ಮಾತಾಡ್ಕೊಳ್ಳಿ ಬಿಡಿ ಮಾವ, ಅವ್ರು ಮಾತಾಡಿದ್ರೆ ತಾನೇ ನಾವು ಸಾಧಿಸೋದಕ್ಕಾಗೋದು. ನಾನು ಇವತ್ತು ದೇವ್ರ ಥರ ನಮ್ಮ ಮಾವ ನನಗೆ ದೇವ್ರ ಸಮಾನ, ಅವ್ರ ಮೇಲೆ ಆಣೆ ಮಾಡಿ ಶಪಥ ಮಾಡಿ ಹೇಳ್ತಾ ಇದ್ದೇನೆ, ನನ್ನ ಗಂಡ ರೂಮ್ ಕಟ್ಸ್ ಕಟ್ಟೇ ಕೊಡ್ತಾರೆ ಅಂತ ಹೇಳಿ ಹೇಳ್ತಾಳೆ. ಆಗ ಆ ಕಟ್ಸ್ಕೊಡ್ತಾನೆ ಕಟ್ಸ್ಕೊಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಮೀನಾ ಬಂದು ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಾ ಇರ್ತಾಳೆ. ಸೂರ್ಯ ಬಂದು ರಪ್ಪ ಅಂತ ಹೊಡೆದ್ಬಿಡ್ತಾನೆ. ಅಯ್ಯೋ ಯಾಕ್ರಿ ಯಾಕ್ರಿ ಹಿಂಗೆ ಹೊಡೆದ್ರಿ, ನಿಮ್ದಿನ ಕೈಯೋ ಅಥವಾ ಕಬ್ಬಣದ ರಾಡೋ ಅಂತ ಹೇಳಿ ಕೇಳ್ತಾಳೆ. ಆಗ ಏನಮ್ಮ ನೀನು ಏನೋ ಶಪಥ ಮಾಡಿಬಿಟ್ಟೆಲ್ಲ ಪಾರ್ಟ್ ಟು ಅದ್ರ ಬಗ್ಗೆ ಅಂತ ಹೇಳಿದಾಗ, ಯಾಕ್ರಿ ಏನಾಯ್ತು ಅಂತ ಹೇಳಿದಾಗ, ನೀನು ಬಂದು ಶಪಥ ಮಾಡ್ತೀನಿ ಅಂದರೆ ರೀ ನಾನು ಈ ಥರ ಮಾತಾಡ್ತಾ ಇದ್ದೀನಿ ಮಾಡ್ಲಾ ಅಂತ ಹೇಳಿ ಸೈಡಿಗೆ ಕರೆದು ಹೇಳಮ್ಮ, ಆಮೇಲೆ ಹೋಗಿ ಶಪಥ ಮಾಡಮ್ಮ, ಸುಮ್ಮ ಸುಮ್ಮನೆ ಹಂಗೆ ಮಾಡಿಬಿಟ್ರೆ ಹೆಂಗಮ್ಮ ಅಂತ ಹೇಳಿ ಕೇಳ್ತಾರೆ. ಆಗ ರೀ ನೀವೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ರೂಮ್ ಕಟ್ಸ್ಕೊಟ್ಟೇ ಕೊಡ್ತೀರಾ, ಅದ್ರ ಬಗ್ಗೆ ನನಗೆ ಚಿಂತೆ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಏನೋ ಕಾಫಿ ಕೊಡು ಅಂತ ಹೇಳಿ ಕೂತ್ಕೋತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.